ಸಮಾಜದ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ?
ಇದು ನೋಡಿ, ಈ ಥರದ ತೀರ್ಪು ಒಬ್ಬ ಮಾಮೂಲಿ ನಾಗರಿಕನಾಗಿ ನಾನು ಹೇಳೋದಾದರೆ, ದುಡ್ಡಿದ್ದರೆ, ಅಧಿಕಾರ ಇದ್ದರೆ ಅಥವಾ ಒಂದು ಬೆಂಬಲ ಇದ್ದರೆ ಯಾರು ಗೆದ್ಕೊಂಬರ್ಬೋದು ಅಂತ ಹೇಳೋದನ್ನು ನಾವು ಕೊಡಬಾರ್ದು. ಅಂಥ ಒಂದು ಸಂದೇಶವನ್ನು ನಾವು ಕೊಡಬಾರ್ದು. ಎಲ್ಲರೂ ಸಮಾನರು ನ್ಯಾಯದ ಮುಂದೆ, ಕಾನೂನಿನ ಮುಂದೆ ಅಂತ ಹೇಳುವಂಥದ್ದು ಎಲ್ಲಿ ತನಕ ಬರೋದಿಲ್ವೋ ಅಲ್ಲಿಯವರೆಗೆ ಈ ಆರೋಪಿಗಳು ಅಂದರೆ ಅಪರಾಧಿಗಳಿಗೆ ಹೆದರಿಕೆ ಅನ್ನೋದೇ ಇರೋದಿಲ್ಲ. ಇದು ಮಕ್ಕಳ ಮೇಲೆ ಅದು ಸ್ಪೆಷಲಾಗಿ ಪೋಕ್ಸೋ ವಿಚಾರಗಳಲ್ಲಿ ಒಂದು ಸ್ಟ್ರಿಂಜೆಂಟ್ ಆದಂತಹ ಒಂದು ನಿರ್ಧಾರಗಳು ನ್ಯಾಯಾಲಯದಲ್ಲಿ ಇರಲಿ ಅಂತ ಹೇಳೋದಷ್ಟೇ ನಾನು ಆಶಿಸುವಂಥದ್ದು. ಇಲ್ಲಿ ಆರೋಪಿಗಳು ಇವತ್ತು ಕುಣಿದಾಡ್ಕೊಂಡು ನಲ್ದಾಡ್ಕೊಂಡು ಹೊರಗಡೆ ಬಂದು ಓಡಾಡ್ತಾರೆ ಅಂತಂದರೆ ಅದು ಸಂದೇಶ ನಿಮಗೆ ಬಿಡ್ತೇನೆ, ಯಾವ ರೀತಿಯ ಸಂದೇಶವನ್ನು ಕೊಡುತ್ತೆ ಅದು ಮಕ್ಕಳಿಗಾಗಲಿ, ಮಹಿಳೆಯರಿಗಾಗಲಿ ಅಥವಾ ಆರೋಪಿಗಳಿಗಾಗಲಿ, ಬೇರೆ ಆರೋಪಿಗಳಿಗಾಗಲಿ, ಅವರು ಎಲ್ಲರಿಗೂ ಕೂಡ ಒಂದು ನೈತಿಕ ಸ್ಥೈರ್ಯನ ತುಂಬ್ದಂಗೆ ಆಗ್ಬಿಡುತ್ತೆ. ಇವ್ರಿಗೆ ಈ ನೊಂದಂಥವ್ರಿಗೆ ನೈತಿಕ ಶಕ್ತಿ ಕುಂದೋದಂಗಾಗುತ್ತೆ. ಇದು ಆಗ್ಕೂಡ್ದು.
ಈಗ ಸರ್ಕಾರದ ಜವಾಬ್ದಾರಿ ಏನಿರುತ್ತೆ ಮುಂದೆ? ಈಗ ಮುಂದೆ ಮೇಲ್ಮನವಿ ಸಲ್ಲಿಸಿದ್ಮೇಲೆ ಸಲಹೆ ಅಥವಾ ಅದನ್ನೇನಾದ್ರು?
ಸರ್ಕಾರಕ್ಕೆ ನಾವು ಕೊಡುವಂಥ ಸಲಹೆ ಮತ್ತು ಒತ್ತಡ, ಆಗ್ರಹ ಎಲ್ಲವೂ ಒಂದೇ. ಏನು ಅಂತಂದರೆ, ಈ ಮಕ್ಕಳ ಪರವಾಗಿ ಅವರು ವಕಾಲತ್ತನ್ನು ಹೈಕೋರ್ಟ್ನಲ್ಲಿ ಇಡಬೇಕಾಗ್ತದೆ, ಇದನ್ನು ಪ್ರಶ್ನಿಸಬೇಕಾಗತ್ತೆ. ಹೈಕೋರ್ಟ್ನಲ್ಲಾಗಲಿ ಸುಪ್ರೀಂ ಕೋರ್ಟ್ ತನಕ ಹೋಗುವ ಜವಾಬ್ದಾರಿ ಸರ್ಕಾರದ್ದೇ ಆಗಿದೆ. ಅವರಿಗೆ ಒತ್ತಾಸೆಯಾಗಿ ಅಷ್ಟೇ ನಾವು ನಿಲ್ಲಬೇಕು ಬಿಟ್ಟರೆ ಇದೇನು ಒಡನಾಡಿಯ ಕೇಸೇನಲ್ಲ ಇದು.
ಅಲ್ಲ ಸರ್, ಈ ನೀವು ಇಡೀ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಂತ್ರಸ್ತರು ಸಪೋರ್ಟ್ ಏನಾದರೂ ಮಿಸ್ ಆಯ್ತಾ ಮಧ್ಯದಲ್ಲಿ, ಅಥವಾ ಪ್ರೆಸರ್ಸ್ ಜಾಸ್ತಿ ಆದ್ವಾ ಅಂತ?
ಇಲ್ಲ ಇಲ್ಲ, ಮಕ್ಕಳು ಪಾಪ ಅವರು ಕೊನೆಯವರೆಗೂ ಕೂಡ ನೆಟ್ಟಿಗೆ ಪ್ರಾಸಿಕ್ಯೂಷನ್ ಪರವಾಗಿ ಮತ್ತು ನ್ಯಾಯದ ಪರವಾಗಿ, ಪ್ರಾಸಿಕ್ಯೂಷನ್ ಮತ್ತೊಂದು ನ್ಯಾಯಬದ್ಧವಾಗಿ ಪ್ರಾಮಾಣಿಕವಾದ ಮಕ್ಕಳು ಕೊನೆಯವರೆಗೂ ಇವತ್ತಿಗೂ ಇದ್ದಾರೆ.
ಕ್ಯಾಮ್ರಾ.
ಅವ್ರನ್ನ ನೋಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ ಇವತ್ತು, ನೋಡಲಿಕ್ಕೆ ಕಷ್ಟ ಆಗುತ್ತೆ. ಇದು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂದಂಗೆ ಈ ಶ್ಯಾಟರ್ಡ್ ಮೈಂಡ್ ಆ್ಯಂಡ್ ಬಾಡಿ, ಈ ಲೈಂಗಿಕ ಒಂದು ದಾಳಿಗೆ ತುತ್ತಾದಂತಹ ಎಳೆಯ ಮಕ್ಕಳ ಒಂದು ಜೀವನ ಪುನರ್ನಿರ್ಮಾಣ ಇದೆಯಲ್ಲ, ಅದರಲ್ಲಿ ತೊಡಗಿಸ್ಕೊಂಡಂಥವ್ರಿಗೆ ಗೊತ್ತು ಈ ವಿಚಾರಗಳು. ಹಾಗಾಗಿ ಎಲ್ಲರಿಗೂ ಅರ್ಥ ಆಗಲ್ಲ. ಪ್ರೊಫೆಷ್ನಲ್ಸ್ ಆಗಿದ್ದಂಥವರು, ಸೈಕಿಯಾಟ್ರಿಸ್ಟ್ಗಳು ಏನು ಹೇಳ್ತಾರೆ ಅಂತ ಸ್ವಲ್ಪ ಕೇಳಿ ನೋಡಿ. ಈ ಮಕ್ಕಳ ಭವಿಷ್ಯ ಡೋಲಾಯಮಾನ, ಇವ್ರ ಭವಿಷ್ಯ ಡೋಲಾಯಮಾನ, ಇವರು ತಮ್ಮನ್ನು ತಾವೇ ಹಿಂಸಿಸ್ಕೊಳ್ಳುವಂಥ ಸ್ಥಿತಿಗೆ ಬಂದುಬಿಡ್ತಾರೆ ಈ ನೋವಲ್ಲಿ. ಅಂದರೆ ಸೆಲ್ಫ್ ಹರ್ಟಿಂಗ್ ಅಂತ ಹೇಳ್ತೀವಲ್ವ, ಸೂಸೈಡಲ್ ಟೆಂಡೆನ್ಸಿ ಬಂದ್ಬಿಡುತ್ತೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ. ಈ ಥರ ಇದೆ. ಇದನ್ನು ಇವ್ರನ್ನ ನಾವು ರಾತ್ರಿ ಹಗಲು ಕಾಯೋದು ಹೇಗೆ, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ನಮಗೆ ಇವ್ರಿಗೆ ಶಿಕ್ಷೆ ಆಗಲಿಲ್ಲ, ಗಲ್ಲಿಗೇರಿಸಲಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ. There is nothing in personal. ಆದರೆ ಮಕ್ಕಳ ಪರವಾಗಿ ನಾವು ನಿಲ್ಲಬೇಕಾದವರು ಎಷ್ಟು ಜನ, ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು, CWC ಯಾಕೆ ಆ ರೀತಿಯಾದಂಥ ಲೋಪಗಳನ್ನು ಆ ಸಂದರ್ಭದಲ್ಲಿ ಎಸಗಿತ್ತು, ಅದ್ರ ಬಗ್ಗೆ ಯಾರು ತನಿಖೆ ಮಾಡಿದಾರಾ? So we also urge for our consolidated enquiry. ಇದ್ರ ಬಗ್ಗೆ ಈ ಕಳೆದ 2 ವರ್ಷಗಳಲ್ಲಿ ಯಾರ್ಯಾರು ಲೋಪಗಳನ್ನು ಎಸಗಿದ್ರು ಅದ್ರ ಬಗ್ಗೆ ಒಂದು ಸರಿಯಾದ ಒಂದು ತನಿಖೆಯನ್ನು ಕೂಡ ಸರ್ಕಾರ ಮಾಡಬೇಕಾಗ್ತದೆ.
ಸರ್, ನೀವು ಆರಂಭದಲ್ಲೇ ಹೇಳ್ತಾ ಇದ್ರಿ ಸರ್.
ಎಲ್ಲೆಲ್ಲಿ ಲೋಪ ಆಗಿದೆ ಸರ್? ಸರ್, ಎಲ್ಲೆಲ್ಲಿ ಲೋಪಗಳಾಗಿದೆ ಸರ್ ನಿಮ್ಮ ಪ್ರಕಾರವಾಗಿ?
ಈಗ ಎಲ್ಲೆಲ್ಲಿ ಲೋಪಗಳಾಗಲಿಲ್ಲ ಅಂತ ಹೇಳೋದನ್ನು ನಾನು ಹೇಳಿ, ಎಲ್ಲೆಲ್ಲಿ ಲೋಪಗಳು ಈಗ CWCನ ನೀವು ತಗೊಂಡ್ರೆ, if you go back to 2 years back, ಇದು ಕೇಸಸ್ನ ತೆಗೆದು ಮಾಡಿದಾಗ ಒಂದು 90 ಜನ ಮಕ್ಕಳು ಇದ್ದಂತಹ ಒಂದು ಬಸವಮಠ ಏನು ಹೇಳಿ ಸಂಸ್ಥೆ ಒಳಗಡೆ CWC ಒಂದೇ ದಿನದಲ್ಲಿ, ಇವತ್ತು ಚಾಲೆಂಜ್ ಮಾಡ್ತೇನೆ, ಒಂದೇ ದಿನದಲ್ಲಿ ಕೌನ್ಸಿಲಿಂಗ್ ಮಾಡಿ ಆ ಮಕ್ಕಳೆಲ್ಲರನ್ನೂ ಕೂಡ ಬೇರೆ ಬೇರೆ ಕಡೆಗೆ ರವಾನಿಸ್ಬಿಡ್ತಾರೆ. ಒಂದು ದಿನದಲ್ಲಿ ಎಷ್ಟು ಜನ ಮಕ್ಕಳ ಕೌನ್ಸಿಲಿಂಗ್ ಮಾಡ್ಬೋದು? ಒಂದು ನನಗೆ ನಿಮ್ಯಾನ್ಸ್ ಅವರು ಒಂದು ಸರ್ಟಿಫಿಕೇಟ್, ಒಂದು ಲೆಟ್ರ್ ಕೊಡಲಿ, ಒಂದು ದಿವಸದಲ್ಲಿ ಇಂತಹ ವಿಚಾರದಲ್ಲಿ ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆಯಾ ಅಂತ ತಿಳ್ಕೊಳ್ಳೋಕ್ಕೆ ಒಂದು ದಿನದಲ್ಲಿ ಎಷ್ಟು ಜನ ಮಕ್ಕಳ ಒಂದು ಕೌನ್ಸಿಲಿಂಗ್ ಮಾಡ್ಬೋದು? ಇವರು 90ಕ್ಕೂ ಹೆಚ್ಚು ಮಕ್ಕಳ ಒಂದು ಕೌನ್ಸಿಲಿಂಗನ್ನು ಮಾಡಿದ್ದಾರೆ ಅಂತಂದರೆ ಅದು ಇವತ್ತಿನ ಏನು ಗ್ಲೋಬಲ್ ರೆಕಾರ್ಡ್.